ಕೊಡಗಿನ ಜ್ವಲಂತ ಸಮಸ್ಯೆಗಳಿಗೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಯಾವುದೇ ಕ್ರಮಕ್ಕೆ ಮುಂದಾಗ್ತಾ ಇಲ್ಲ. ಕಾರ್ಮಿಕರ ಸಮಸ್ಯೆಗಳು ಇನ್ನೂ ಜೀವಂತವಾಗಿದೆ. ಸಮಸ್ಯೆಗಳಿಗೆ ಪರಿಹಾರ ಕಾಣಬೇಕು ಎಂಬ ಉದ್ದೇಶದಿಂದ ಪಕ್ಷದ ವತಿಯಿಂದ ಜಿಲ್ಲಾ ಸಮ್ಮೇಳನವನ್ನು ಆಯೋಜಿಸಲಾಗಿದೆ ಎಂದು ಸಿಪಿಐ ಮಾರ್ಕ್ಸ್ವಾದಿ ಪಕ್ಷದ ರಾಜ್ಯ ಸಮಿತಿಯ ಸದಸ್ಯ ಎಸ್ವೈ ಗುರುಶಾಂತ್ ಹೇಳಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಭಾರತೀಯ ಕಮ್ಯುನಿಸ್ಟ್ ಪಕ್ಷ ಕೊಡಗು ಜಿಲ್ಲಾ ಸಮಿತಿ ವತಿಯಿಂದ ವಿರಾಜಪೇಟೆ ದೊಡ್ಡಟ್ಟಿ ಚೌಕಿಯಲ್ಲಿರುವ ಪಕ್ಷದ ಶಾಖಾ ಕಚೇರಿಯಲ್ಲಿ ತಾರೀಕು 16 ಮತ್ತು 17ರಂದು ನಡೆಯುವ 9ನೇ ಕೊಡಗು ಜಿಲ್ಲಾ ಸಮ್ಮೇಳನ ಮತ್ತು ಬಹಿರಂಗ ಅಧಿವೇಶನ ಬಗ್ಗೆ ಮಾಹಿತಿಯನ್ನು ನೀಡಿದರು. ಸಿಪಿಐ ಪಕ್ಷವು ಭ್ರಷ್ಟಾಚಾರ ರಹಿತವಾಗಿ ಪಾರದರ್ಶಕ ಆಡಳಿತ ನೀಡಲು ಮುಂದಾಗಿದೆ. ಜ್ವಲಂತ ಸಮಸ್ಯೆಗಳ ಮೇಲೆ ಬೆಳಕು ಚೆಲ್ಲುವ ಈ ಅಧಿವೇಶನದಲ್ಲಿ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕೆಂದು ಮನವಿ ಮಾಡಿದರು. ಗೋಷ್ಠಿಯಲ್ಲಿ ಪಕ್ಷದ ಕೊಡಗು ಜಿಲ್ಲಾ ಸಮಿತಿಯ ಸದಸ್ಯರಾದ ಎಸಿ ಸಾಬು, ಪದ್ಮಿನಿ ಶ್ರೀಧರ್ ಹಾಗೂ ಕೆಎಸ್ ರಮೇಶ್ ಪಾಲ್ಗೊಂಡಿದ್ದರು.
ನೋಡಿದೀವಿ, ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತ, ಅವರ ವಂಶ ಪಾರಂಪರ್ಯದ ಆಡಳಿತ ಮತ್ತು ಸಾರ್ವಜನಿಕ ಸಂಪತ್ತನ್ನು ಮನಸ್ಸಿಗೆ ಬಂದಂತೆ ಲೂಟಿ ಮಾಡಿ ಆಸ್ತಿಗಳನ್ನು ಮಾಡಿಕೊಂಡು ತಾವು ಮೆರೆಯುವಂಥ ಒಂದು ಸ್ಥಿತಿ ನೋಡ್ತೇವೆ. ಆದರೆ ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಕ್ಷ ಇಡಿಯಾಗಿ ಜನತೆಗಾಗಿ ತನ್ನನ್ನು ಸಮರ್ಪಣೆ ಮಾಡಿಕೊಂಡಿದೆ. ಭ್ರಷ್ಟಾಚಾರದ ಲವಲೇಶದ ಒಂದು ಕಿಂಚಿತ್ತೂ ಕೂಡ ಕಳಂಕ ಇರಲಾರದಂತಹ ಸಮಾನತೆಗಾಗಿ, ಶಾಂತಿ ಸೌಹಾರ್ದತೆಗಾಗಿ ಕೆಲಸ ಮಾಡುವಂಥ ಎಲ್ಲ ಸರ್ವ ಜನಾಂಗದ ಹಿತಕ್ಕೆ ಶ್ರಮಿಸುವ ಪಕ್ಷ ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಕ್ಷ. ಈ ಪಕ್ಷದ ಒಂದು ಸಮ್ಮೇಳನಕ್ಕೆ ಬೆಂಬಲಿಸಿ ಅಂತಂದೇಳಿ ನಾನು ಪಕ್ಷದ ರಾಜ್ಯ ಸಮಿತಿಯ ವತಿಯಿಂದ ಕಳಕಳಿಯಿಂದ ಸಾರ್ವಜನಿಕರಲ್ಲಿ ಮನವಿಯನ್ನು ಮಾಡ್ತೇನೆ. ನಮಸ್ಕಾರ. ಭೂಮಿಯ ಪ್ರಶ್ನೆ ಏನಿದೆ, ಬಹಳ ಗಂಭೀರವಾದಂಥ ಪ್ರಶ್ನೆಯಾಗಿದೆ. ಇವತ್ತಿನ ದಿವಸ ಸರ್ಕಾರವೇ ಅಲ್ಲಿ ಅಲ್ಲಿ ಕೃಷಿ ಮಾಡ್ಕೊಂಡಿರುವಂಥ ನಮ್ಮ ರೈತರುಗಳಿಗೆ ಪಟ್ಟವನ್ನು ಕೊಟ್ಟು ಅವರಿಗೆ ನೆಲೆಯನ್ನು ಗಟ್ಟಿ ಮಾಡೋದ್ರ ಬದಲಾಗಿ ಇವತ್ತು ಅವರೇನು ಮಾಡ್ತಾ ಇದ್ದಾರೆ, ಆ ಭೂಮಿಯನ್ನು ಗುತ್ತಿಗೆ ಆಧಾರದ ಮೇಲೆ ಬೇರೆಯವರಿಗೆ ಅದನ್ನು ಪರಭಾರೆ ಮಾಡ್ತಾ ಇದ್ದಾರೆ. ಇವರನ್ನು ಖಾಲಿ ಮಾಡಿಸಿ ಇದ್ದುಳ್ಳಂಥವರುಗಳಿಗೆ ಕೊಡುವಂಥ ನೀತಿಯನ್ನು ಇವತ್ತಿನ ಇದೇ ಒಂದು ಕಾಂಗ್ರೆಸ್ ಸರ್ಕಾರನೂ ಅನುಸರಿಸ್ತಾ ಇದೆ, ಬಿಜೆಪಿ ಸರ್ಕಾರನೂ ಕೂಡ ಅದೇ ನೀತಿಗಳನ್ನು ಅನುಸರಿಸ್ತಾ ಇದೆ.